ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರ್ ಟೇಸ್ಟಿ ಆದಂಥ ಟೊಮೆಟೊ ಪಲ್ಯ ಮಾಡಿ ತೋರಿಸ್ತೀನಿ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದೊಂದು ಪಲ್ಯ ಇದ್ರೆ ಸಾಕು, ನಾಲ್ಕು ತುತ್ತು ಅನ್ನ ಜಾಸ್ತಿ ಹೋಗ್ತದೆ ನೋಡಿರಿ. ಸಾಂಬಾರು ಮಾಡೋಕೆ ಬೇಜಾರಾದಾಗ, ಸಾಂಬಾರು ಇಲ್ದಾಗ ಒಂದೇ ಒಂದು ಟೈಮ್ಗೆ ಸಾಕು, ಏನು ಮಾಡಬೇಕು ಅಂತ ಅನ್ನಿಸ್ದಾಗ ಪಟ್ನ ಒಂದು ನಾಲ್ಕೈದು ಟೊಮೆಟೊ ಹಣ್ಣು ತೊಗೋರಿ, ಹಣ್ಣಾಗಿರಬೇಕು ಅಂಥ ಟೊಮೆಟೊ ಹಣ್ಣು ತೊಗೊಂಡು ಸ್ವಚ್ಛಾಗಿ ತೊಳ್ಕೊಂಡು ಸಣ್ಣಗೆ ಹೆಚ್ಕೊಂಡು ಈ ಪಲ್ಯ ಮಾಡಬೇಕು. ಇದಕ್ಕೆ ನೋಡಿರಿ ಬೆಳ್ಳುಳ್ಳಿ ಹಾಕ್ರಿ, ಇಲ್ಲಾಂದ್ರೆ ಈರುಳ್ಳಿ ಹಾಕ್ರಿ. ಎರಡೂ ಹಾಕಿರೂ ನಡಿತೈತಿ, ಎರಡರಾಗ ಒಂದು ಹಾಕಿರೂ ನಡಿತೈತಿ. ನಾವಿಲ್ಲಿ ಈರುಳ್ಳಿ ಹೆಚ್ಚಾಕತ್ತೀವಿ. ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡು ಒಂದು ಐದಾರು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡು ಇವಾಗ ಪಲ್ಯ ಮಾಡೋಣಂತ. ನೋಡಿರಿ, ಟೊಮೆಟೊ ಹಣ್ಣು ಟೊಮೆಟೊ ಕಾಯಿ ಯೂಸ್ ಮಾಡೋ ಮುಂದೆ ಅದ್ರ ಬೀಜ ಮಾತ್ರ ಯೂಸ್ ಮಾಡಬೇಡ್ರಿ, ತೆಗೆದು ಬಿಡಬೇಕು. ನಾನು ತೆಗಿತೀನಿ. ಈ ಥರ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಈ ಗ್ಯಾಸ್ ಮ್ಯಾಗ ಒಂದು ಬಾಳ್ಗೆ ಇಡೋನು, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋನು. ಗೊಜ್ಜು ಅಂತ ಮಾಡ್ತಾರೆ ಎಂಟು ದಿನಗಟ್ಟಲೆ ಇಟ್ಕೊಂಡು ತಿನ್ನೋಕೆ, ಅದು ಬೇರೆ. ಇದು ಪಲ್ಯ, ಟೊಮೆಟೊ ಪಲ್ಯ. ಅವಸರಕ್ಕೆ ಪಟ್ಟಂತ ಐದು ನಿಮಿಷದಾಗ ಮಾಡ್ಕೊಂಡು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಂಥ ಪಲ್ಯ ಮಾಡಿ ತೋರ್ಸಕತ್ತಾನೆ. ಎಣ್ಣೆ ಹಾಕಿ ಎಣ್ಣೆ ಕಾದಿಂದ ಒಂದು ನಾಲ್ಕು ಕಾಳು ಸಾಸಿವೆ ಹಾಕಬೇಕು, ನಾಲ್ಕು ಕಾಳು ಜೀರಿಗೆ ಹಾಕಬೇಕು. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿಲಿ. ಒಂದು ಕಡ್ಡಿ ಫ್ರೆಶನ್ ಕರಿಬೇವು ಹಾಕೋನು. ಈರುಳ್ಳಿ ಹಾಕೋನು. ಹಸಿ ಸ್ಮೆಲ್ ಹೋಗೋವರೆಗೆ ಕೈಯಾಡ್ಸೋನು, ಚೆಂದಾಗಿ ಬೇಯಲಿ. ಬೆಂದ ನಂತರ ಟೊಮೆಟೊ ಹಾಕೋನು. ಟೊಮೆಟೊ ಕೂಡ ಸ್ಮೂತಾಗಲಿ, ಕೈಯಾಡಿಸ್ತಾ ಇರ್ಬೇಕು ಮೀಡಿಯಮ್ ಉರಿ ಇಟ್ಕೊಂಡು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಚಿಟಿಗೆ ಅರಿಶಿನ ಹಾಕೋನು. ಒಂದೆರಡು ಸ್ಪೂನ್ ಖಾರ ಪುಡಿ ಹಾಕೋನು. ಚೆಂದಾಗಿ ಮಿಕ್ಸ್ ಮಾಡೋನು.
ಚೂರು ಬೆಲ್ಲ ಹಾಕನು, ಹಾಕಲೇಬೇಕು ರುಚಿಗೆ. ಒಂದು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕೋಣ. ನೀವು ಗರಂ ಮಸಾಲಾರ ಹಾಕ್ರಿ, ಸಾಂಬಾರು ಪೌಡ್ರ್ ಹಾಕ್ರಿ, ಮನೆಯೊಳಗಿದ್ದೇ ಇರ್ತೈತಿ, ಯಾವ್ದಾರ ಒಂದು ಹಾಕಿದ್ರೆ ಸಾಕು. ಸೂಪರ್ ಟೇಸ್ಟಿ ಆದಂಥ ಟೊಮೆಟೊ ಪಲ್ಯ ರೆಡಿ ಆಗ್ತತಿ. ಇದನ್ನು ಕಲಿಸಿ ನಂತರ ಒಂದು ಸ್ಪೂನು ಸಾಂಬಾರು ಪೌಡ್ರ್ ಹಾಕೀನಿ. ಒಂದು ಸಲ ಟ್ರೈ ಮಾಡಿರಿ, ಏನು ಸೂಪರ್ ಟೇಸ್ಟ್ ಆಗಿರ್ತೈತಿ, ಪದೇ ಪದೇ ಮಾಡ್ಕೋತೀರಾ ನೀವು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ನಮ್ಮದು ಬಿಸಿ ಬಿಸಿ ಟೊಮೆಟೊ ಪಲ್ಯ. ಈಗಾಗಲೇ ಅನ್ನ ರೆಡಿ ಆಗೈತಿ. ಒಂದು ತಟ್ಟೆಗೆ ಅನ್ನ ಬಡಿಸಿ ಟೊಮೆಟೊ ಪಲ್ಯ ನೀಡಿ ನಿಮ್ಗೆ ತೋರಿಸ್ತೇನೆ ನೋಡಿರಿ. ಬಿಸಿ ಬಿಸಿ ಒಂದು ಸ್ಪೂನ್ ಉಣ್ಣಲ್ಲಿ ಎರಡು ಸ್ಪೂನ್ ಅನ್ನ ಹೋಗ್ತತಿ, ಅಷ್ಟೊಂದು ರುಚಿಯಾಗಿರ್ತೈತಿ ಇದು ಟೊಮೆಟೊ ಪಲ್ಯ. ಸೈಡಿಗೆ ಒಂದು ಸ್ಪೂನು ಟೊಮೆಟೊ ಪಲ್ಯ ಹಾಕ್ಕೊಂಬಿಟ್ರೆ ಮೇಲೊಂದಿಟ್ಟು ತುಪ್ಪ ಹಾಕ್ಕೋಬೇಕು. ಅನ್ನಕ್ಕೆ ಹಾಕಿಲ್ಲ ನಾನು ಮರ್ತೆ. ಒಂದು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೋರಿ, ಸೈಡಿಗೆ ಟೊಮೆಟೊ ಪಲ್ಯ ಹಾಕ್ಕೋರಿ. ಒಂದು ಸಲ ಟ್ರೈ ಮಾಡಿರಿ, ರುಚಿ ನೋಡಿರಿ, ಪದೇ ಪದೇ ಮಾಡ್ಕೋತೀರಾ ನೀವು. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.